ವಾಗಿತ್ತು ಎಂದು ದಾವಣಗೆರೆ ಸಂಸದೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ತಿಳಿಸಿದರು. ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲಶಾಂತೇಶ್ವರ ಮಠದಲ್ಲಿ ಸೋಮವಾರ ನಡೆದ ಜನಸ್ಪಂದನಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಅರಸೀಕೆರೆ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಿಂದ ಅರಸೀಕೆರೆ ಗ್ರಾಮಕ್ಕೆ ಶಿಕ್ಷಣ ಪಡೆಯಲು ಸಾಕಷ್ಟು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಲು ಬರುತ್ತಾರೆ. ಅವರಿಗೆ ಸರಿಯಾದ ಬಸ್ ನಿಲ್ದಾಣ ಮತ್ತು ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆ ಇಲ್ಲದೇ ಇರುವುದರಿಂದ ಸಾಧ್ಯವಾದಷ್ಟು ಬೇಗ ಈ ಸಮಸ್ಯೆಯನ್ನ ಸರಿಪಡಿಸುತ್ತೇವೆ ಎಂದರು.
ಗ್ರಾಮ ಸಡಕ್ ಯೋಜನೆ ಅದು, ಆಮೇಲೆ ನಮ್ಮ ಕಿಸಾನ್ ಯೋಜನಾ, ಇದರ ಬಗ್ಗೆ ಕೂಡ ಎಷ್ಟು ಜನ ರೈತರಿಗೆ ನಾವು ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೊಟ್ಟಿದ್ದೀವಿ, ಎಷ್ಟು ಜನ ನಮ್ಮ ತಮ್ಮ ಹಸು ಕುರಿಗಳನ್ನ ಇನ್ಶೂರೆನ್ಸ್ನಲ್ಲಿ ಕವರ್ ಮಾಡಿದ್ದಾರೆ, ಇದನ್ನು ಕೂಡ ನಾವು ತನಿಖೆ ಮಾಡಬೇಕಾಗಿದೆ. ಯಾಕಂದ್ರೆ ಕೇಂದ್ರದಲ್ಲಿ ಈಗ ತಾನೇ ನಾನು ಜಗಳೂರಲ್ಲೂ ಕೂಡ ಅದನ್ನೇ ಹೇಳ್ತಾ ಇದ್ದೆ, ಅಶೂರೆನ್ಸ್ ಕಮಿಟಿನಲ್ಲಿ ಮೆಂಬರ್ ಆಗಿದ್ದೀನಿ. ಸುಮಾರು ಸ್ಟೇಟ್ಸ್ನಲ್ಲಿ it is zero ಇನ್ಶೂರೆನ್ಸ್ನಲ್ಲಿ cover ಮಾಡ್ಕೊಂಡಿರೋದು. ಆ ಒಂದು ಇನ್ಶೂರೆನ್ಸ್ ಬಗ್ಗೆನೇ ಅರಿವಿರೋದಿಲ್ಲ ಸಾಕಷ್ಟು ಜನಕ್ಕೆ. ಈಗ ಮೋಸ್ಟ್ ಆಫ್ the poultry, ಕೋಳಿಗಳು, ಕೋಳಿ ಸಾಕಣೆ ಮಾಡ್ತಾರಲ್ಲ, ಅದು ಕೂಡ ಇನ್ಶೂರೆನ್ಸ್ನಲ್ಲಿ ಸಾಕಷ್ಟು ಸ್ಟೇಟ್ನಲ್ಲಿ ಕವರ್ ಆಗಿಲ್ಲ. ನಮ್ಮ ಸ್ಟೇಟಿನ ಪಾಲಿಸಿ ಯಾವ ರೀತಿ ಇದೆ ಅದನ್ನು ಕೂಡ ನಾವು ನೋಡ್ಕೊಂಡ್ಬಿಟ್ಟು ಆದಷ್ಟು ನಮ್ಮ ಆಕಳುಗಳಾಯಿತು. ಯಾಕಂದರೆ.
ಜಗಳೂರು ಶಾಸಕ ಬಿ ದೇವೇಂದ್ರಪ್ಪ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಇರುವ ನೂರಾರು ಸಮಸ್ಯೆಗಳನ್ನು ಪರಿಹರಿಸಲು ನೀವುಗಳು ದೂರದ ಪಟ್ಟಣಕ್ಕೆ ಅಲೆದಾಡುವುದು ತಪ್ಪಿಸುವ ಉದ್ದೇಶದಿಂದ ಅರಸೀಕೆರೆಯಲ್ಲಿಯೇ ಜನಸ್ಪಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಿ ಅಂತ ತಿಳಿಸಿದರು.
ಈ ಒಂದು ಕಲ್ಯಾಣ ಕರ್ನಾಟಕ ವ್ಯಾಪ್ತಿ ಬರೋದ್ರಿಂದ ಅದರಿಂದನೂ ಅನುದಾನವನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಈ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆ. ಅದಾದ ನಂತರ ನಮ್ಮ ಸಹಾಯಗಳಿದ್ದಾರೆ ಎಂಥದ್ದು ಇದು ಡಿ ಎಂ ಎಫ್ ಆ ಫಂಡ್ಸಿಂದಲೂ ನಮಗೆ ಕೆಲವು ಭಾಳ ಕೊಡೋಂಥ ಕೆಲಸ ಮಾಡಿದ್ದಾರೆ. ಅದನ್ನು ಈಗ ಎರಡು ವರ್ಷದವರೆಗೆ ಎಲ್ಲರೂ ಹೇಳೋದಷ್ಟೇ, ನಮ್ಮ ಸಿದ್ದರಾಮಯ್ಯ ಸರ್ಕಾರ ಟೇಕಪ್ ಆಗೋದು ನಿಧಾನ, ಟೇಕಪ್ ಆದಮೇಲೆ ನಿಮಗೆ ಸಫಿಷಿಯೆಂಟ್ ಆಗಿರ್ತಕ್ಕಂಥ ಫಂಡ್ಸ್ಗಳನ್ನು ಕೆಲಸವನ್ನು ಮಾಡಿಕೊಡ್ತಾರೆ. ಈ ನಿಟ್ಟಿನಲ್ಲಿ ಅದು ನಮಗೆ ಭರವಸೆ ಬಂದಿದೆ. ನಿಮಗೆ ಎರಡು ರೀತಿಯಾಗಿರ್ತಕ್ಕಂಥ ಸವಲತ್ತುಗಳನ್ನು ನಾವು ಕೊಡ್ಬೋದು. ಒಂದು ಕಲ್ಯಾಣ ಕರ್ನಾಟಕ ನಿಮಗೆ ಮಾತ್ರ ಮೀಸಲಾಗಿರ್ತದೆ, ಅದರ ಅನುದಾನವನ್ನ ಫಂಡ್ಸ್ ಅನ್ನ ನೀವು ತಾವು ತಗೋಬಹುದು. ಜೊತೆಗೆ ನಮ್ಮ ಕ್ಷೇತ್ರದ ಜಗಳೂರಿಗೆ ಬಂದಿರತಕ್ಕಂಥದ್ದು ಅನುದಾನ ಕೊಡ್ಬೋದು. ವಿಶೇಷವಾಗಿ ನಮ್ಮ ಕ್ಷೇತ್ರದ ಮೇಲೆ ನಮಗೆ ಅಭಿಮಾನ ಇದೆ, ಜವಾಬ್ದಾರಿ ಇದೆ. ಆ ನಿಟ್ಟಿನಲ್ಲಿ ಎಲ್ಲ ನಿಮಗೆ ಕೆಲಸವನ್ನು ನಾವು ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಬಯಸಿ, ಯಾವತ್ತೂ ನೀವು ಯಾವುದೇ ವಿಚಾರವಾಗಿ ಮಧ್ಯರಾತ್ರಿಯನ್ನು ನೀವು ಫೋನ್ ಮಾಡ್ಬೋದು. ಆದರೆ ಅನಗತ್ಯವಾಗಿ ಅನ್ನೆಸರಿಯಾದಂಥ ಮಾತುಗಳನ್ನು ಮಾತಾಡೋದ್ರಿಂದ ನಮಗೆ ಭಾಳ ಬೇಸರ ಆಗ್ತದೆ. ಕೆಲವೊಂದು ಸಾರಿ ಅಂಥ ಸಂದರ್ಭನೂ ನಾವು ಅನುಭವಿಸಿದ್ವಿ. ಹಾಗಾಗಿ ಇಂಥ ಒಬ್ಬ ಜಿಲ್ಲಾಧಿಕಾರಿಗಳು ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡೋದರ ಮುಖೇನ ನಿಮ್ಮ ಎಲ್ಲ ಹತ್ತು ಹಲವು ಸಮಸ್ಯೆಗಳ ಒಂದು ಮನವಿಯನ್ನು ಸ್ವೀಕರಿಸಿದ್ದಾರೆ. ಅದರ ಸಾರಾಂಶವನ್ನು ತಿಳಿಸಿದ್ದಾರೆ. ಸಂಬಂಧಪಟ್ಟವರು ಇದಕ್ಕೆ ತಕ್ಕ ಹಾಗೆ ಅತಿ ಶೀಘ್ರದಲ್ಲಿ ನಿಮಗೆ ಪರಿಹಾರವನ್ನು ಕೊಡಿಸುವಂಥ ಕೆಲಸವನ್ನು ಎಂ ಪಿ ಮೇಡಮ್ ಅವರು, ಶಾಸಕರಾದ ನಾನು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲ ಅನುಷ್ಠಾನ ಅಧಿಕಾರಿಗಳಿಗೆ ಸೂಚನೆ ಕೊಡೋದ್ರ ಮುಖಾಂತರ ನಿಮಗೆ ಅತಿ ಶೀಘ್ರದಲ್ಲಿ ಸಮಸ್ಯೆಗೆ ಪರಿಹಾರವನ್ನು ಕೊಡಿಸುವಂತ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸಿ, ಸರ್, ಇನ್ನು ವಿಜಯನಗರಕ್ಕೆ ಹೋಗ್ಬೇಕು, ಇದಕ್ಕೆ ಹೋಗ್ಬೇಕಾಗ್ತದೆ ವಿಜಯನಗರ ಉದ್ಘಾಟನೆಗೆ ಹೋಗಿ.
ಇನ್ನು ಈ ಸಂದರ್ಭದಲ್ಲಿ A C Chidananda Guruswamy, tahsildar B V Girish Babu, E O Chandrashekar, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆ ಹಾಲಮ್ಮ, ಮುಖಂಡರಾದ N Kotresh, B O Lepakshappa, Keragudihalli Halesh, I Salam Saheb, R I Nanya Saheb ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿದ್ದರು.